ನಮಸ್ಕಾರ ಎಲ್ಲರಿಗೂ. ಅಮೇರಿಕಾದ Dallas ಅಲ್ಲಿರೋ ನಮ್ ಖಡಕ್ ಕುಟುಂಬದವರು ಒಂದು ವಿಶೇಷವಾದ ಇವೆಂಟ್ ನ ಆರ್ಗನೈಸ್ ಮಾಡಿದ್ದಾರೆ. ಅದು ಯಾವ್ದಂದ್ರೆ ಅದೇ ನಳಪಾಕ ವಿತ್ ಅಪ್ಪ. ನಳಪಾಕ ವಿತ್ ಅಪ್ಪ ಅಂದಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೇಕು, ಹೌದು, ಮಕ್ಕಳು ಅವ್ರ ಅಪ್ಪಂದಿರ ಜೊತೆ ಸೇರ್ಕೊಂಡು ನಳಪಾಕ ಮಾಡ್ತಾರೆ. ಅದು ಫೈರ್ಲೆಸ್ ಕುಕಿಂಗ್. ಯಾವಾಗ್ಲೂ ಅಮ್ಮಂದಿರ ಅಡಿಗೆ ತಿಂದು ತಿಂದು ಬೋರ್ ಆಗಿ ಇವಾಗ ಅಪ್ಪ ಮತ್ತೆ ಮಕ್ಕಳು ಅವ್ರ ಕೈ ಚಳಕ ತೋರ್ಸಕ್ ಇಲ್ಲಿ ಬಂದಿದ್ದಾರೆ. ಯಾರ್ಯಾರು ಏನೇನ್ ಮಾಡ್ತಾ ಇದಾರೆ, ಇಲ್ಲಿ ಏನೇನಿದೆ ಅಂತ ಎಲ್ಲ ನೋಡೋಣ ಬನ್ನಿ. ಇಲ್ಲಿ ಫುಲ್ ಫ್ಯಾಮಿಲಿನೇ ಇದಾರೆ, ಏನೋ ತುಂಬಾ ಜೋರಾಗಿ ಮಾಡ್ತಾ ಇದಾರೆ. ಊರ್ದು ಎ ಕೆ ಚಾಟ್ಸ್ ಅಂತ ಏನ್ ಮಾಡ್ತಾ ಇದಾರೆ ಕೇಳೋಣ. ಏನ್ ಮಾಡ್ತಾ ಇದ್ದೀರಾ?
ಹಲೋ, ನಮಸ್ಕಾರ.
ಏನ್ ಸ್ಪೆಷಲ್?
ಇದು Bengaluru road side special tomato masala ಅಂತ, tomato slice masala, Bengaluru road side special chaats.
Tomato masala. Oh super. ಹಾ
So ಇದು ಒಂಥರ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಮಿಕ್ಸ್ ಇರುತ್ತೆ. ಬಾಯಲ್ಲಿ ತಿಂದ್ರೆ ಚಟ್ಪಟ ಆಗತ್ತೆ.
ಆಸಮ್, Super.
So yeah, tomato slice ready ಆಗಿದೆ. ಹತ್ತು ಪ್ಲೇಟ್ ರೆಡಿ ಆಗಿದೆ ಈಗ.
ನಾವ್ ತಿನ್ಬೋದಾ? ಟೇಸ್ಟ್ ನೋಡ್ಬೋದಾ?
ಧಾರಾಳವಾಗಿ, ಶೋರ್ ಶೋರ್. ನೋಡಿ, ನಮ್ದು ಬೆಂಗಳೂರು ಲೋಕಲ್, ಮೈ ಮಲ್ಲೇಶ್ವರ
ನಿಮ್ದು ಯಾವ ಊರು? ಮಲ್ಲೇಶ್ವರ. ಸೂಪರ್, ನಾವು ಮಲ್ಲೇಶ್ವರದವ್ರೆ.
ಇದೆ.
ಹಾ ಹಾ
ಇದು ರೋಸ್ ರವಾ ಲಡ್ಡು.
ಓ, ರೋಸ್ ರವಾ ಲಡ್ಡು ಅಂತೆ.
ಯಾವ
ಏನೋ ಸಿಕ್ಕಾಪಟ್ಟೆ ಯಮ್ಮಿ ಆಗಿದೆ. ನನಗಿವಾಗ ಬಾಯಲ್ಲಿ ನೀರ್ ಬರ್ತಾ ಇದೆ. ಫಸ್ಟ್ ನಾನು ಟೇಸ್ಟ್ ಮಾಡ್ಬೇಕು.
Sure.
Bengaluru street style tomato masala ನೋಡೋಣ ಹೆಂಗಿದೆ.
Tomato slice
tomato slice. ಹ್ಮ್,
ಚೆನ್ನಾಗಿದೆಯಾ?
ನಿಜವಾಗ್ಲೂ ಸಖತ್ತಾಗಿದೆ.
Thank you,
ನಂಗೆ ತುಂಬಾ ಇಷ್ಟ ಆಯ್ತು.
ಹೇಗ್ ಹೋಗ್ತಾ ಇದೆ ಪ್ರಿಪರೇಷನ್ಸ್? ಎಲ್ಲ ಖಾಲಿ ಆಗೋಯ್ತಾ?
So all the best, all the best ನಿಮ್ಗೆ.
thank you.
ನೋಡೋಣ, ನಂಗಂತೂ ತುಂಬಾ ಇಷ್ಟ ಆಯ್ತು. ಜಡ್ಜಸ್ ನೋಡೋಣ. ಇಲ್ಲೇನೋ ಫುಲ್ ಡೈನೋಸರ್ ಎಲ್ಲ ಇಟ್ಬಿಟ್ಟಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಕೇಳೋಣ. ಅಪ್ಪ ಮಗ ಸೇರ್ಕೊಂಡು ಹರ್ಷಿ ಓರಸ್ ಅಂತ ಚೆಕ್ ಮಾಡೋಣ ಏನ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದೀರಾ? What are you doing?
We we made chada laddu and uh kukuvoris for the judges.
What did you make?
Chada laddu and kukuvoris.
Oh, what is that?
Chata laddu is
Chada laddu is the sweets.
Oh, chatala do is a sweet ಅಂತೆ. So you made a sweet?
Yeah.
Oh, then what else you made?
We made kukuvoris.
What is that?
Kuku Ores.
Kukuvoris.
Kuku walrus. What is kuku walrus? Can you show me what is that? Okay. This is, what is this?
Kukuvoris.
What is this?
Kukuvoris.
So ಇದು ಕುಕ್ಕು ವಾರಸ್ ಅಂತೆ. Is dinosaurs eat this?
No.
No? <laughs>
Well, some do, some,
Why, why did you name it as Kuku Ores?
What?
some, some eat some.
Okay, some dinosaurs ಇದು ತಿನ್ನುತ್ತಂತೆ. ಸೊ ಇದು ಕುಕ್ಕು ವಾರಸ್ ಅಂತೆ. ನೋಡೋಣ ಹೇಗಿದೆ. ಸೌತೆಕಾಯಿ ಎಲ್ಲ ಹಾಕಿ ಫುಲ್ಲು ಸ್ಟಫಿಂಗ್ ಮಾಡಿದ್ದಾರೆ. Very nice, very nice.
Thank you. Yeah.
Can I taste this?
That you can take. Okay, this is for judges.
I take this. I take half. Sweet ಅಂತೆ. What sweet is this?
Chadu laddu.
Hmm, ಚೆನ್ನಾಗಿದೆ.
Chuda laddu.
ಒಂಥರ ಅವಲಕ್ಕಿ ಬನಾನಾ ಎಲ್ಲ ಹಾಕಿ ಮಾಡಿದ್ದಾರೆ.
Chuda laddu.
It's very nice. All the best.
Thank you.
<laughs> What's your dad's name?
Naveen.
Naveen. So ನಿಮ್ದು ಯಾವ ಊರು?
ನಮ್ದು ಬೆ- ನಮ್ದು ಬೆಂಗಳೂರು.
ಬೆಂಗಳೂರು.
ಬೆಂಗಳೂರು ನವೀನ್ ಗೌಡ ಅಂತ. ಇವನ ಹೆಸರು Harshil. What is your full name?
Harsha Naveen Giri Gowda.
Harshil Naveen Girigowda ಅಂತೆ.
Super, all the best ನಿಮ್ಗೆ.
Thank you, thank you.
ಆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಬಿಸಿಲಿಗೆ ಐಸ್ ಎಲ್ಲ ಗ್ರೇಟ್ ಮಾಡ್ತಾ ಇದಾರೆ. ಏನ್ ಮಾಡ್ತಾ ಇದಾರೆ ಕೇಳೋಣ. ಏನ್ ಮಾಡ್ತಾ ಇದೀರಾ?
ಸ್ನೋ ಕೋನ್ ಮಾಡ್ತಾ ಇದೀವಿ.
ಓಕೆ, ಇವರು snow cone, mango snow cone ಮಾಡ್ತಾ ಇದಾರೆ. ಸಿಕ್ಕಾಪಟ್ಟೆ ಬಾರಿಕೆ ಆಗ್ತಿದೆ, ತಿನ್ನೋಣ ಅನ್ಸ್ತಾ ಇದೆ. ಹೇಗಿದೆ ನೋಡೋಣ. ನೋಡಿ, ಇದು ಸ್ಮಾಲ್ ಮಿಷಿನ್ ಬೇರೆ ತಂದಿದ್ದಾರೆ ಇವರು ಇದನ್ನ ಗ್ರೇಟ್ ಮಾಡೋದಕ್ಕೆ. ಎಷ್ಟ್ ಚೆನ್ನಾಗಿದೆ. ಓ, ಸಿಕ್ಕಾಪಟ್ಟೆ. ಹೋ, ಮ್ಯಾಂಗೋ ಎರಡು ಎರಡು ಹಾಕಿ ನೋಡೋಣ, ಎರಡು ಟೇಸ್ಟ್ ಮಾಡೋಣ.
ಯಾವ್ದು ಬೇಕು? ಕಲಕತ್ತ ಬೇಕಾ? ಎರಡು ಬೇಕಾ?
ಇದು ನಮ್ಗೆ ರೋಡ್ ಸೈಡ್ ಸಿಗ್ದಂಗೆ ಅನ್ಸ್ತಾ ಇದೆ ನನಗೆ.
ಹಿಂಗೆ ಹಾಕ್ಲಾ? ಎಲ್ಲ ಹಾಕ್ಲಾ? ಇದು ಕೊಬ್ಬರಿ.
ಯಾ, ಹಾಕಿ ಹಾಕಿ ಹಾಕಿ. ಯಾ, ಹಾಕಿ ಹಾಕಿ.
ಎಂಜಾಯ್ ಮಾಡಿ.
ಓಕೆ, ಇದು ಸ್ನೋ ಮಾಸ್ಟರ್ ಶೆಫ್. ನೋಡೋಣ, ಟೇಸ್ಟ್ ಮಾಡೋಣ. ನಿಮ್ದು ಯಾವ ಊರು?
ನಮ್ದು ಹುಬ್ಳಿ, ಧಾರವಾಡ.
ಹುಬ್ಳಿ, ಧಾರವಾಡ. ಚೆನ್ನಾಗಿದೆ. ಬಿಸಿಲು ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ. Thank you, thank you so much, all the best. ಇಲ್ಲಿ ಸಿಕ್ಕಾಪಟ್ಟೆ ಏನೋ ಚಾಟ್ಸ್ ಎಲ್ಲ ಕಾಣಿಸ್ತಾ ಇದೆ ನನ್ಗೆ. ತುಂಬಾ ಜೋರಾಗಿ ಮಾಡ್ತಾ ಇದಾರೆ. ಏನ್ ಮಾಡ್ತಾ ಇದಾರೆ ಕೇಳೋಣ. ಮೋಸ್ಟ್ಲಿ ಬೇಲ್ಪುರಿ ಇದ್ದಂಗಿದೆ. ಸೊ ಏನ್ ಮಾಡ್ತಾ ಇದೀರಾ ಅಪ್ಪ ಮಗ್- ಮಗಳು ಸೇರ್ಕೊಂಡು?
ಪಪ್ಪ ಮಸಾಲ್ ಮಂಡಕ್ಕಿ, ನಾನು ಕೋಕೋನಟ್ ಲಾಡು.
ಓಕೆ, ಮಸಾಲ್ ಮಂಡಕ್ಕಿ ಹಾಗೆ ಇವರು ಕೋಕೋನಟ್ ಲಡ್ಡು ಮಾಡ್ತಾ ಇದಾರಂತೆ. ನೋಡಕ್ ಸಿಕ್ಕಾಪಟ್ಟೆ ಎಮ್ಮಿ ಆಗಿದೆ. ಎಲ್ಲ ನೀವೇ ಮಾಡಿದ್ದಾ?
ಎಲ್ಲ ನಾವೇ ಮಾಡಿದ್ವಿ.
ಕೊಡಿ ಅವ್ರಿಗೆ.
ಎಲ್ಲ ನಾವೇ ಮಾಡಿದ್ವಿ.
ಸೂಪರ್. ಸೊ ಏನಿದು?
ಇದು ಕಂಡೆನ್ಸ್ಡ್ ಮಿಲ್ಕ್, ಮಿಲ್ಕ್ ಪೌಡರ್ ಮತ್ತೆ ಶುಗರ್ ಮಿಕ್ಸ್ ಮಾಡಿ, ಇದನ್ನ ಕೋಕೋನಟ್ ಹಾಕಿ ಕೋಕೋನಟ್ ಹಾಕಿ ಡ್ರೈ ಫ್ರೂಟ್ಸ್ ಹಾಕೋದು.
ಓಕೆ, ಹಾ ಹಾ ಓ, ಸೂಪರ್ ಸೂಪರ್ ಸೂಪರ್. ಸೊ ನಾವು ಟೇಸ್ಟ್ ಮಾಡ್ಬೋದಾ?
ಎರಡೇ ನಿಮಿಷ, ರೆಡಿ.
ಓಕೆ, ನಮ್ಗೆ ರೆಡಿ ಮಾಡ್ಕೊಡ್ತಾ ಇದಾರೆ ಫ್ರೆಶ್ ಆಗಿ. ನೋಡೋಣ. ನೋಡಕ್ ಯಮ್ಮಿ ಯಮ್ಮಿ ಆಗಿದೆ.
ಲಾಡು.
ನೋಡಿ, ಎಷ್ಟು ಕ್ಲೀನ್ ಆಗಿ ಗ್ಲೌಸ್ ಹಾಕೊಂಡು ನೀಟಾಗಿ ಮಾಡ್ತಾ ಇದಾರೆ. ನಿಮ್ದು ಯಾವ ಊರು?
Dallas.
Dallas. ನಿಮ್ದು ಯಾವ ಊರು? Give give.
ನಮ್ಮೂರು ಕುಮಟ.
ಓಕೆ, ಇವ್ರು ಕುಮಟದ ಕಡೆ ಅವರು. ಸಿಕ್ಕಾಪಟ್ಟೆ ಒಳ್ಳೆ ನನಗೆ ಸ್ಟ್ರೀಟ್ ಸೈಡ್ ಅಲ್ಲಿ ನೋಡ್ದಂಗ್ ಆಗ್ತಾ ಇದೆ. ನೋಡಿ, ಹೆಂಗೆ ಹಂಗೆ ಸ್ಟ್ರೀಟ್ ಸೈಡ್ ಅಲ್ಲಿ ನಮ್ಗೆ ಚಿರುಮುರಿ ಮಾಡ್ಕೊಡ್ತಾರಲ್ಲ, ಹಂಗ್ ಮಾಡ್ತಾ ಇದಾರೆ ಇವರು. ಏನಿದು?
Coconut.
ಓ, coconut oil, full healthy oil ಹಾಕ್ತಾ ಇದಾರೆ ನಮ್ಗೆ. ಇದೆ.
ನಾವು ಕುಮಟಾದವರು. ಇದು ಶಿವಮೊಗ್ಗ ಸ್ಟೈಲ್ ಮಸಾಲೆ ಮಂಡಕ್ಕಿ.
ಓಕೆ, ಇದು ಶಿವಮೊಗ್ಗದ ಸ್ಟೈಲ್ ಮಸಾಲ್ ಮಂಡಕ್ಕಿ ಅಂತೆ. ನೋಡೋಣ ಹೇಗಿದೆ. ಹ್ಮ್ ಹೌದು, ಸಕ್ಕತ್ತಾಗಿದೆ. Very nice. ನನಗೆ ಫೇವ್ರೆಟ್ ಆಕ್ಚುಲಿ ಮಂಡಕ್ಕಿ, ಬೇಲ್ಪುರಿ ಎಲ್ಲ ತುಂಬಾ ಚೆನ್ನಾಗಿದೆ. Very nice.
ಏನ್ ಮಾಡಿದ್ಯಾ ಅಂತ ಹೇಳು.
ಇಲ್ಲೇನೋ ಅಪ್ಪ ಮಗಳು ಸೇರ್ಕೊಂಡು ಏನೋ ಮಾಡ್ತಾ ಇದ್ದಾರೆ.
ಅಪ್ ಅಪ್ಪ.
ಸ್ಪೈಸ್ it ಅಪ್ಪ ಅಂತೆ. ನಮ್ಮ ಅಡುಗೆ ನಿಮ್ಮ ರುಚಿ. ವಾವ್, ಸಕ್ಕತ್ತಾಗಿದೆ.
ಏನ್ ಮಾಡ್ತಾ ಇದೀವಿ ನಾವು ಇವತ್ತು?
ಸೊ ನೀವೇನ್ ಮಾಡ್ತಾ ಇದ್ದೀರಾ?
Pineapple mango kesari and uh, veg cutlet sandwich.
Veg cutlet.
Wow, cutlet ಮಾಡ್ತಾ ಇದ್ದಾರಂತೆ.
ಓ,
ಹೇಳಿ ನೀವು.
ಸ್ವೀಟ್ ಆಗಿದೆ ಮ್ಯಾಂಗೋ ಪೈನಾಪಲ್ ಕೇಸರಿ. ಇವಾಗ ಕಟ್ಲೆಟ್ ಆಗ್ತಾ ಇದೆ, ಸ್ಯಾಂಡ್ವಿಚ್ ರೆಡಿ ಆಗ್ತಾ ಇದೆ ಇವಾಗ.
ಹಾ ಹಾ ಏನ್ ಮಾಡ್ತಿದ್ಯಾ?
Um, so pineapple mango kesari.
Kesari. Did you help your dad?
What did you do?
Um, um, I saw I sorted the kesari.
Wow, so cutlet ಹಾಗೆ ಪೈನಾಪಲ್ ಕೇಸರಿ ಮಾಡ್ತಾ ಇದ್ದಾರೆ. ಯಾವ ಊರು?
ಬೆಂಗಳೂರು.
ಬೆಂಗಳೂರು. ನಿಮ್ಮ ಹೆಸರು?
ಪ್ರಶಾಂತ್ ಅಂತ.
Prashanth, thank you Prashanth.
Thank you.
ಇಲ್ಲೇನೋ ಸಿಕ್ಕಾಪಟ್ಟೆ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ, ಮೀಟ್ the team ಅಂತೆ. ಸೊ ಇಷ್ಟು ಜನ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಇನ್ಕ್ರೆಡಿಬಲ್ ಗವರ್ಮೆಂಟ್ ಅಂತ ಗ್ಯಾಂಗ್ ಅಂತೆ ಇದ್ರ ಹೆಸರು. So okay, sandwich and mango lassi ಅಂತೆ. ನೋಡೋಣ ಏನ್ ಮಾಡ್ತಾ ಇದ್ದಾರೆ ಇವರು. ಇವ್ರ ಕೈ ಚಳಕ ಹೆಂಗಿದೆ ನೋಡೋಣ. ಏನ್ ಮಾಡ್ತಾ ಇದ್ದೀರಾ?
ನಾನು ಸ್ವಲ್ಪ ಇಂಡಿಯನ್ ಟಚ್ ಹಾಕ್ಬಿಟ್ಟು ಅಮೆರಿಕನ್ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀನಿ.
ಓಕೆ, ಇಂಡಿಯನ್ ಟಚ್ ಹಾಕ್ಬಿಟ್ಟು ಅಮೆರಿಕನ್ ಸ್ಯಾಂಡ್ವಿಚ್ ಮಾಡ್ತಾ ಇದಾರಂತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನಾನು ಟ್ರೈ ಮಾಡ್ಬೇಕು ಅನ್ಸ್ತಾ ಇದೆ. ಆಮೇಲೆ ಇನ್ನೇನ್ ಮಾಡ್ತಾ ಇದ್ದೀರಾ?
ಅದ್ರ ಜೊತೆಗೆ ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್. ಯಾವ ತರ ಸ್ಯಾಂಡ್ವಿಚ್ ಅಲ್ಲಿ ಚಟ್ನಿ, ಪುದೀನ ಚಟ್ನಿ ತಿಂದಿದ್ದೀರಾ?
ಇಲ್ಲ.
ಇದು.
ಓ, ಅದೇ ಇಂಡಿಯನ್ ಟಚ್. ಓಕೆ, ಇವರು ಸ್ಯಾಂಡ್ವಿಚ್ ಅಲ್ಲಿ ಪುದೀನ ಚಟ್ನಿ ಹಾಕಿದಾರಂತೆ. ಸೊ ಅದೇ ಇಂಡಿಯನ್ ಟಚ್ ಕೊಟ್ಟಿದ್ದಾರೆ. ನೋಡೋಣ, ಟ್ರೈ ಮಾಡ್ತೀನಿ ಹೇಗಿದೆ ಅಂತ. ಫುಲ್ ಫುಲ್ ಪ್ರೊಫೆಷನಲ್ ಆಗಿ ಕೊಟ್ಟಿದ್ದಾರೆ. ನೋಡಕ್ ಯಮ್ಮಿ ಆಗಿ ಕಾಣ್ತಾ ಇದೆ. ಪುದೀನ ಚಟ್ನಿ ಎಲ್ಲ ಹಾಕಿದ್ದಾರೆ. ನೋಡೋಣ ಹೇಗಿದೆ. ವೆರಿ ನೈಸ್, ಸೂಪರ್ ಆಗಿದೆ, ಸಖತ್ತಾಗಿದೆ.
ಚೆನ್ನಾಗಿದ್ಯಾ?
ಸೊ ನಾವ್ one of the tough competitor ಅನ್ಸುತ್ತೆ. ನನಗಂತೂ ಇಷ್ಟ ಆಯ್ತು. ನೋಡೋಣ ಜಡ್ಜಸ್ ಇಷ್ಟ ಆಗುತ್ತಾ. All the best.
Thank you, thank you.
ನಿಮ್ದು ಯಾವ ಊರು?
ಬೆಂಗಳೂರು.
ಬೆಂಗಳೂರು. ನಮ್ ಬೆಂಗಳೂರವರು. Thank you, thank you. Okay, ಇಲ್ಲಿ ಸಿಕ್ಕಾಪಟ್ಟೆ ಅಪ್ಪ ಮಗ ಸೇರ್ಕೊಂಡು ಫುಲ್ ಶೆಫ್ ತರ ರೆಡಿ ಆಗ್ಬಿಟ್ಟಿದ್ದಾರೆ, ಟೋಪಿ ಎಲ್ಲ ಹಾಕೊಂಡು. ಇವ್ರದ್ದು ಅಂಗಡಿ ಹೆಸರು ಊಟ ಮಸ್ತಿ ಮಂಡಿ ಅಂತೆ. ಇವ್ರು ಅವೊಕೆಡೋ ಟೋಸ್ಟ್ ಹಾಗೆ ಮ್ಯಾಂಗೋ ಮೂಸ್. ನೋಡೋಣ, ಸಿಕ್ಕಾಪಟ್ಟೆ ಫುಲ್ ಏನೋ ಶೆಫ್ಗಳ ತರನೇ ರೆಡಿ ಆಗ್ಬಿಟ್ಟಿದ್ದಾರೆ. ಸೂಪರ್ ಆಗಿದೆ. ನೋಡಿ ಸ್ವಾಮಿ, ನಾವಿರೋದೇ ಹೀಗೆ ಅನ್ನೋ ಶರ್ಟ್ ಬೇರೆ ಹಾಕೊಂಡಿದ್ದಾರೆ. ಏನ್ ಮಾಡ್ತಾ ಇದ್ದೀರಾ?
ಅವಕಾಡೋ ಟೋಸ್ಟ್ ಮಾಡ್ತಾ ಇದೀವಿ.
ಅವಕಾಡೋ ಟೋಸ್ಟ್, ಆಮೇಲೆ ಅದ್ರ ಜೊತೆ
ಮ್ಯಾಂಗೋ ಮೂಸ್ ಮಾಡಿದ್ವಿ. ಮ್ಯಾಂಗೋ ಮೂಸ್ ಮಾಡಿದ್ವಿ.
Mango mousse.
ಯಾ.
Oh super. So taste ಮಾಡ್ಬೋದಾ?
ಇದೆಲ್ಲ ಇದೆಲ್ಲ fresh vegetables, fresh avocado, freshly blend ಮಾಡಿಬಿಟ್ಟು ಇಲ್ಲೇ ಮಾಡ್ತಾ ಇರೋದು, with lots of love, full ಪ್ರೀತಿ ಇಡೀ ಕುಟುಂಬಕ್ಕೆ.
ಓ ಸೂಪರ್ ಸೂಪರ್. ಹಾಗಾದ್ರೆ ತಿನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ. ರೆಡಿ ಮಾಡ್ತಾ ಇದಾರೆ. ರೆಡಿ ಮಾಡೋ ಅಷ್ಟೊತ್ತಿಗೆ ಬೇರೆದೆಲ್ಲ ತಿನ್ಕೊಂಡು ಆಮೇಲೆ ಬರ್ತೀನಿ. Thank you, thank you.
Thank you.
ಇಲ್ಲಿ ಹುಡುಗರು ಅಂತೆ, ಬೆಂಗಳೂರು ಬಾಯ್ಸ್ ಅಂತೆ ಇವ್ರದ್ದು ರೆಸ್ಟೋರೆಂಟ್ ಹೆಸರು. ಏನೋ ಸಿಕ್ಕಾಪಟ್ಟೆ ಎಲ್ಲ ಕ್ರಿಯೇಟಿವ್ ಆಗಿ ಮಾಡ್ತಾ ಇದಾರೆ.
ಹಲೋ, ನನ್ನ ಹೆಸರು ಸಂತೋಷ್ ಅಂತ. ನನ್ನ ಮಗಳು ವಿವಿಕ್ತ, ನನ್ನ ಮಗ ವಿವಾನ್. ಬೆಂಗಳೂರು ಬಾಯ್ಸ್ ನಮ್ಮ ಟೀಮ್. ಇಂಡಿಯಾ ಮತ್ತೆ ಕರ್ನಾಟಕ ಟೀಮ್ ಅಲ್ಲಿ ಇಂಡಿಯಾ ಮತ್ತೆ ಕರ್ನಾಟಕ ಟೀಮ್ ಅಲ್ಲಿ India sandwich, Karnataka salad, ಆಮೇಲೆ dessert fridge ಇಟ್ಟಿದ್ದೀನಿ.
Oh wow, oh nice, oh
ಅದನ್ನು ಸ್ಯಾಫ್ರನ್ ವೈಟ್ ಗ್ರೀನ್ ಆ ತರ ಮಾಡೋಣ ಅಂತ ಒಂದು idea.
very creative. So ಇವರು ಇಂಡಿಯಾ ಫ್ಲಾಗ್ ಥೀಮ್ ಅಲ್ಲಿ ಮಾಡ್ತಾ ಇದಾರೆ.
Green radish.
okay, ಇದು Karnataka flag, ಇದು Indian flag. So green, white and orange, ಇದು ಯೆಲ್ಲೋ ಅಂಡ್ ರೆಡ್ ಮಾಡ್ತಾ ಇದಾರೆ. ತುಂಬಾ ಕ್ರಿಯೇಟಿವ್ ಆಗಿ ಮಾಡ್ತಾ ಇದಾರೆ. ನೋಡೋಣ, ಆ, ಇನ್ನೂ ರೆಡಿ ಆಗಿಲ್ಲ. ಸೊ ಆಮೇಲೆ ಬಂದು ಟೇಸ್ಟ್ ಮಾಡ್ತೀನಿ. ಆಲ್ the best ನಿಮ್ಗೆ.
Thank you, thank you.
ಇಲ್ಲಿ ಬೆಲೂನ್ಸ್ ಎಲ್ಲ ಡೆಕೋರೇಟ್ ಮಾಡ್ಬಿಟ್ಟಿದ್ದಾರೆ. ಖಡಕ್ ಅಡ್ಡ ಅಂತೆ. ಟುಡೇ ಸ್ಪೆಷಲ್ ಒಂದ್ ನಾಲ್ಕ್ ಮೆನು ಇದೆ. ಖಡಕ್ ಖಾರ ಬೋಂಡ, ಖಡಕ್ ಚಟ್ಪಟ ಪನ್ನೀರ್, ಸಿಕ್ಕಾಪಟ್ಟೆ ಇದೆ. ಬಿಸಿ ಏನು ಬಿಸಿ ಬಿಸಿ ಆಂಬೊಡೆ, ವಾವ್. ಆಮೇಲೆ ಸ್ಟ್ರಾಬೆರಿ ಏನಿದು?
ಮ್ಯಾಸ್ಕಪೋಣೆ ಅಂತ.
ಸ್ಟ್ರಾಬೆರಿ ಮ್ಯಾಸ್ಕಪೋಣೆ ಅಂತ. ನೋಡೋಣ ಬನ್ನಿ, ಏನ್ ಏನ್ ಮಾಡ್ತಾ ಇದಾರೆ ಅವ್ರನ್ನೇ ಕೇಳೋಣ. ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ಹೇಳ್ಬೇಕು ನೀವೇ.
ಹೆಂಗಿದೆ ನಮ್ ಸಂತೆ, ಖಡಕ್ ಸಂತೆ?
ಸೂಪರ್ ಆಗಿದೆ. ಸೊ ಇವರು ಖಡಕ್ ಪ್ರೆಸಿಡೆಂಟ್ ಹೇಮಂತ್ ಅಂತ.
ನಮಸ್ಕಾರ.
ಸೊ ಅವರು ಇವತ್ತು ಅಪ್ಪ ಮಗ ಸೇರ್ಕೊಂಡು ನಳಪಾಕ ವಿತ್ ಅಪ್ಪದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಫೈರ್ಲೆಸ್ ಕುಕಿಂಗ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಕೇಳೋಣ. ಏನ್ ಮಾಡ್ತಾ ಇದ್ದೀರಾ?
ಸೊ ಇವಾಗ ಇಲ್ಲಿ ಸ್ಟ್ರಾಬೆರಿ ಮಾಸ್ಕಪೋನೆ ಏನ್ ಮಾಡಿದೀವಿ.
ಓಹೋ, ಇದೇನಾ ಸ್ಟ್ರಾಬೆರಿ ಮಾಸ್ಕಪೋನೆ ಅಂತ ಇದ್ರ ಹೆಸರು, ಮಾಸ್ಕಪೋನೆ.
ಇದು ರೆಡಿ ಆಗಿದೆ ನೋಡಿ.
ಓಕೆ, ಇದು ಯಾ ಯಾವ ಊರಿಂದ ಡಿಶ್ ಇದು?
ಇದು ಇಟಾಲಿಯನ್, ನಾವು ನಮ್ಮ ಫ್ರಾನ್ಸ್ದು.
ಓಕೆ, ಫ್ರಾನ್ಸ್ ದಂತೆ. ಓಕೆ,
ನಾವು ಕಸ್ಟಮೈಸ್ ಮಾಡಿ ಡ್ಯಾಲಸ್ ತಂದಿದೀವಿ.
ಆಮೇಲೆ ಇನ್ನೇನ್ ಮಾಡ್ತಾ ಇದ್ದೀರಾ? ಆರವ್, ಏನ್ ಮಾಡ್ತಾ ಇದೀಯಾ ನೀನು? What is that?
Strawberry.
Strawberry. Then what else you doing? Where is ಕಾರಣ ಕಡಕ್ ಚಟ್ಪಟ ಅಲ್ಲಿದೆ? Daddy is
ಖಡಕ್ ಚಟ್ಪಟ ಫುಲ್ ಡಿಮ್ಯಾಂಡ್ ಇಂದ ಖಾಲಿ ಆಗಿದೆ. ಇವಾಗ ನೆಕ್ಸ್ಟ್ ರೌಂಡ್ ಜಡ್ಜಸ್ಗೆ ಅಂತ ಸ್ಪೆಷಲ್ ರೌಂಡ್ ಇಟ್ಟಿದೀವಿ, ಒಂದು ಲಾಸ್ಟ್ ರೌಂಡ್.
ಸ್ಟ್ರಾಬೆರಿ ಮಾಸ್ಕಪೋನೆ ಅಂತೆ. ನೋಡೋಣ. ಏನು ಫ್ರಾನ್ಸ್ ಡಿಶ್ ಅಂತ ಇದು.
ಜಾಸ್ತಿ ಹಾಕ್ಬಿಡ ಬಿಡು.
ಆಕ್ಚುಲಿ ತುಂಬಾ ಚೆನ್ನಾಗಿದೆ ಇದು. ಪಫ್ ಬರುತ್ತಲ್ಲ, ಪಫ್ ಕೋಟಿಂಗ್ ಮೇಲೆ ವಿಪ್ ಕ್ರೀಮ್ ಹಾಕಿ ಆ, ಎಲ್ಲ ಫ್ರೂಟ್ಸ್ ಹಾಕಿದ್ದಾರೆ. ವೆರಿ ಯಮ್ಮಿ, ಚೆನ್ನಾಗಿದೆ. ನನಗೆ ಇಷ್ಟ ಆಯ್ತು, ನನಗಂತೂ ತುಂಬಾ ಇಷ್ಟ ಆಯ್ತು.
ಹೌದಾ?
ಹೋಪ್ಫುಲಿ ಜಡ್ಜಸ್ಗೂ ಇಷ್ಟ ಆಗುತ್ತೆ. All the best.
O, thank you, ಧನ್ಯವಾದಗಳು. ನಮ್ಮ ಕಡಕ್ ಅಡ್ಡಾಗ್ ಬಂದಿತ್ತೆ.
ರಂಗ ಬನ್ನಿ ಸವೀರಿ ಟೀಮ್ ನಿವಿ ಅಂತೆ. ಮೆನು ಸೌತೆಕಾಯಿ ಸ್ಯಾಂಡ್ವಿಚ್ ಹಾಗೆ ಫಲ್ ಮಸ್ತಿ ಅಂತೆ. ಡೆಸರ್ಟ್ ಮಾಡ್ತಾ ಇದಾರೆ. ನೋಡಕ್ ಸಿಕ್ಕಾಪಟ್ಟೆ ಯಮ್ಮಿ ಆಗಿ ಕಾಣ್ತಾ ಇದೆ. ಆ, ಏ, ನಿಮ್ಮ ಹೆಸರೇನು?
ವಿಜಯ್.
ವಿಜಯ್, ನಿಮ್ದು ಯಾವ ಊರು?
ಚೆನ್ನೈ.
ಚೆನ್ನೈ. ಓ ಓಕೆ, ಕನ್ನಡ ಮಾತಾಡ್ತೀರಾ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಓ ಸೂಪರ್, ಖುಷಿ ಆಯ್ತು. ಟೇಸ್ಟ್ ಮಾಡ್ಬೋದಾ?
ಹಾ, ಟೇಸ್ಟ್ ಮಾಡ್ಬೋದು, ತಗೊಳ್ಳಿ.
ಆ, ಇಷ್ಟೊಂದ್ ಬೇಡ.
ಆಮೇಲೆ ಒಂದು ಕ್ರೀಮ್ ಚೀಸ್ ಸ್ಯಾಂಡ್ವಿಚ್ ಇದೆ.
ಹೌದಾ?
ಹಾ.
ಕ್ರೀಮ್ ಚೀಸ್ ಸ್ಯಾಂಡ್ವಿಚ್ ಹಾಗೆ ಸಮಥಿಂಗ್ ವೆರಿ ಸ್ಪೆಷಲ್ ಡೆಸರ್ಟ್ ಮಾಡಿದ್ದಾರೆ. ನೋಡೋಣ ಹೇಗಿದೆ ಅಂತ. ಇವತ್ತು ನನಗೆ ತಿಂದಿ ತಿಂದಿ ಕ್ಯಾಲರೀಸ್ ಜಾಸ್ತಿ ಆಗ್ತಿದೆ. Very nice, very nice, super.
Thank you, thank you.
ತುಂಬಾ ಯಮ್ಮಿ ಆಗಿದೆ. I think you are also tough competitor. All the best. ನನಗೆ ಇಷ್ಟ ಆಯ್ತು, ಹೋಪ್ಫುಲಿ ಜಡ್ಜಸ್ಗೂ ಇಷ್ಟ ಆಗುತ್ತೆ ಅನ್ಸುತ್ತೆ. ನೋಡೋಣ. All the very best.
Thank you.
ಇಲ್ಲಿ ಬೆಣ್ಣೆ ಹಟ್ಟಂತೆ, ಬೆಣ್ಣೆ ಹಟ್ ಅಂತ ಮಾಡಿದ್ದಾರೆ. ಆ, ತುಂಬಾ ಕಲರ್ಫುಲ್ ಆಗಿ ಕಾಣ್ತಾ ಇದೆ ಎಲ್ಲ. ಏನ್ ಮಾಡಿದ್ದಾರೆ ಕೇಳೋಣ. ಏನ್ ಮಾಡ್ತಾ ಇದ್ದೀರಾ? ಕನ್ನಡದಲ್ಲಿ ಹೇಳ್ತೀಯಾ? ಕನ್ನಡ ಮಾತಾಡ್ತೀಯಾ?
ಹ್ಮ್ ಅವಕ್ಯಾಡೋ ಟೋಸ್ಟ್ ಮಾಡಿದ್ದೀನಿ.
ಹ್ಮ್.
ಅದ್ ಜೊತೆನು ಅವಕ್ಯಾಡೋ ಐಸ್ ಕ್ರೀಮ್ನು ಮಾಡಿದ್ದೀನಿ.
ಓ, ಅವಕೆಡೋ ಐಸ್ ಕ್ರೀಮ್ ಮಾಡಿದ್ಯಾ? Super. Avocado toast and avocado ice cream. Wow, ನೀನೇ ಮಾಡಿದ್ಯಾ?
ನನ್ನ ಶಾಪ್ ಹೆಸರು ಬೆಣ್ಣೆ ಹಟ್ಟು.
ಬೆಣ್ಣೆ ಹಟ್ಟು. ಯಾವ ಊರ್ ನಿಂದು?
ಕನ್ನಡ.
ಕನ್ನಡ ಗೊತ್ತು. ನೀನ್ ಎಲ್ಲಿ, ಬೆಂಗಳೂರಾ ನಿಮ್ದು? ಸೂಪರ್, ನಂದು ಬೆಂಗಳೂರೇ. <laughs> ನೀವೆಲ್ಲಿ, ನೀವು ಬೆಂಗಳೂರವರಾ? ನಿಮ್ ಹೆಸರು?
ನಾಯ್ಡು ಅಂತ.
ನಾ ಅವಕೆಡೋ ಐಸ್ ಕ್ರೀಮ್ ಅಂತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನೋಡೋಣ ಹೇಗಿದೆ ಅಂತ.
ಹ್ಮ್ ಚೆನ್ನಾಗಿದೆ, ವೆರಿ ನೈಸ್. ಇದು ಗಟ್ಟಿ ಆಗ್ಬೇಕಾ? ಓಕೆ, ಆಕ್ಚುಲಿ ತುಂಬಾ ಚೆನ್ನಾಗಿದೆ, ವೆರಿ ಹೆಲ್ದಿ ಅನ್ಸ್ತು ice cream. Avocado ice cream it's again ಎಲ್ಲಾ ಪ್ರತಿ ಒಂದು ಡಿಶಸ್ ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ನಂಗೆ ಎಲ್ಲಾನು ಇಷ್ಟ ಆಗಿದೆ. ನೋಡೋಣ, even I think you are also tough competitor. Judges ಇಷ್ಟ ಆಗುತ್ತಾ ನೋಡೋಣ. Thank you, ನನಗೆ ಇಷ್ಟ ಆಯ್ತು. Let's wait for the judges.
ಸ್ಕೂಲ್ಗೆ ಹೋಗುವಾಗ ಕಿಡ್ಸ್ಗೆ ಬ್ರೇಕ್ಫಾಸ್ಟ್ ಮಾಡಿದಿ ಸ್ವಲ್ಪ ಕಷ್ಟ ಆಗುತ್ತೆ ತಾನೆ ಏನೇನೆ ಮಾಡಕ್ಕೆ. ಇದೇನಂದ್ರೆ ಬ್ರೆಡ್ ಇದ್ರೆ ಸಾಕು, avocado bread, avocado, lemon squeeze ಮಾಡಿ, ಸ್ಮ್ಯಾಶ್ ಮಾಡಿ ಬ್ರೆಡ್ ಬ್ರೆಡ್ ಮೇಲೆ ಹಾಕಿದ್ರೆ ಅಷ್ಟೇ ಆಗೋಯ್ತು.
Hmm yeah ಕರೆಕ್ಟ್, ವೆರಿ ಹೆಲ್ದಿ ಕೂಡ.
ಅವ್ರ ಹೆಲ್ದಿ, ಅವ್ರಿಗೆ ಇಷ್ಟ ಆಗುತ್ತೆ.
ಕರೆಕ್ಟ್ ಕರೆಕ್ಟ್, ತುಂಬಾ ಚೆನ್ನಾಗಿದೆ. Thank you so much, all the best.
Thank you.
ಸಖತ್ತಾಗಿ ಕಾಣ್ತಾ ಇದೆ, ಪ್ರೆಸೆಂಟೇಶನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಇಂಡಿಯಾ ಕರ್ನಾಟಕ ಫ್ಲಾಗ್ ಎಲ್ಲಾ ಕಲರ್ಸು ಇದೆ. ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದಾರೆ ನೋಡಿ, ನೋಡಕ್ಕಂತೂ ಸಖತ್ತಾಗಿದೆ. ನಂಗ್ ಸ್ವಲ್ಪ ಇಡಿ. ಓಕೆ, ಆಲ್ the best ನಿಮ್ಗೆ. ಸಿಕ್ಕಾಪಟ್ಟೆ ಬಿಸಿ ಆಗಿದ್ದಾರೆ, ಏನೋ ತುಂಬಾ ಕ್ರಿಯೇಟಿವ್ ಆಗಿ ಏನೋ ತುಂಬಾ ನಳಪಾಕನೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಏನ್ ಮಾಡ್ತಾ ಇದ್ದಾರೆ ಕೇಳೋಣ. ಇವ್ರದು ನಮ್ಮ ಟೀಮ್ the star flavour ಅಂತೆ. ರೋಸ್ ಪಂಚು, ರೋಸ್ ಬ್ರೆಡ್, ಚಿರ್ಮುರಿ ಬೇಲ್, ಓ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ.
ನಮಸ್ಕಾರ ಎಲ್ಲರಿಗೂ.
ಏನ್ ಮಾಡ್ತಾ ಇದೀರಾ ನೀವು?
ಬೇಲ್ಪುರಿ ನಮ್ದು ಕರ್ನಾಟಕ ಫ್ಲೇವರ್ದು.
ಆಹಾ,
And this is something which is new thing, which is called rose bread pudding, and this is what.
ಏನದು?
It's a rose punch.
Rose punch.
Yeah.
Oh, it looks yummy.
Sir, you can
ನಾನು ಬ್ರೆಡ್ ಯೂಸ್ ಮಾಡ್ಕೊಂಡು ಅದ್ರೊಳಗಡೆ ಫ್ರೆಶ್
ಈಗ please don't
ಜೋರಾಗಿ.
ಕ್ರೀಮ್ ಅದ್ರೊಳಗಡೆ fresh cream fresh cream ಜೊತೆ ಪಿಸ್ತಾ ಮತ್ತೆ ಆಲ್ಮಂಡ್ಸ್ ಚಾಪ್ ಮಾಡಿ ಮಿಕ್ಸ್ ಮಾಡಿ ಅದು ಬ್ರೆಡ್ ಒಳಗಡೆ ಹಾಕ್ಬಿಟ್ಟು ಅದು rose syrup ಇದೆ ಅದರಲ್ಲಿ ಹಾಕ್ಬಿಟ್ಟು ಇದು ಕೋಕೋನಟ್ ಪೌಡರ್ ರೋಲ್ ಮಾಡಿ.
get your food, please. ಎಲ್ಲರೂ ಅಟೆಂಡ್ ಮಾಡಿ ಮುಂದ್ಗಡೆ, please. You don't have to get your food now, we will call you one by one. So thank you so much ನಮ್ಮ ಜಡ್ಜಸ್ ಇವತ್ತು for taking time out and coming here to judge this fun filled event. I hope you guys enjoy. Yes, thank you. Big round of applause for the judges.
Okay, let taste ಮಾಡ್ಬೋದಾ?
So correct, most of you will be knowing the judges for today.
I taste this. So ಇದು bread. This is what you doing. So ಇದು ನೋಡಿ ಹೀಗೆ ಕಾಣಿಸ್ತಾ ಇದೆ, ನೋಡಕ್ ಯಮ್ಮಿ ಆಗಿದೆ. ನೋಡೋಣ. I taste. Very nice, super. ಅಂದ್ರೆ ಡೆಸರ್ಟ್ ವಿತ್ ಕೋಕೋನಟ್ ಎಲ್ಲ ಮಿಕ್ಸ್ ಮಾಡಿದಾಳೆ. ಸೊ ನೋಡೋಣ, ಆಲ್ the best ನಿಮ್ಗೆ.
So
Thank you.
ಇಲ್ಲಿ ಗೌಡ್ರು ಕೂಲ್ ಜಾಯಿಂಟ್ ಅಂತ ಮಾಡಿದ್ದಾರೆ. ಏನೋ ಏನೋ ಸಿ ಒ ಗಮನಿ ಹಾಗೆ ವೆಂಕಿ ಅಂತ. ಇವ್ರೇನ್ ಮಾಡಿದ್ದಾರೆ ಕೇಳೋಣ. ಏನ್ ಮಾಡಿದೀರಾ?
ಹೇಳಪ್ಪ.
ನಾನ್ we did ನಾರಾರಿ ಶರ್ಬತ್.
ಕನ್ನಡದಲ್ಲಿ ಮಾತಾಡ್ತೀಯಾ? ಹಾ ಹೇಳು.
ಹೌದು, ನಾನಾರಿ ಶರ್ಬತ್ತು, ಆಮೇಲೆ ಕಾರ್ನ್ ಸಲಾಡ್ ಮಾಡಿದೀವಿ.
ನಾನಾರಿ ಶರ್ಬತ್ತು, ಆಮೇಲೆ ಏನ್ ಮಾಡಿದ್ಯಾ?
ಕಾರ್ನ್ ಸಲಾಡ್ ಮಾಡಿದೀವಿ.
ಹೇಗ್ ಮಾಡ್ದೆ ಕಾರ್ನ್ ಸ್ಯಾಲಿಡ್ ನ? ಅಲ್ಲಿ ನೋಡ್ಕೊಂಡು ಹೇಳು.
ಫಸ್ಟ್ ಕಾರ್ನ್ ಹಾಕ್ಬಿಟ್ಟು, ಆಮೇಲೆ ಕ್ಯಾರೆಟ್ ಹಾಕ್ಬಿಟ್ಟು, ಆಮೇಲೆ ಕ್ಯಾಪ್ಸಿಕಮ್ ಹಾಕ್, ಆಮೇಲೆ ಆನಿಯನ್ಸ್ ಹಾಕ್ಬಿಟ್ಟು, ಆಮೇಲೆ ಇದೇನೋ ಹಾಕಿದ್ದಾರೆ,
ಸಿಲೆಂಟ್ರೋ.
ಹ್ಮ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ಯಾ?
ಸಿಲಾಂತ್ರು ಹಾಕಿ. ಹೌದು.
ಓಕೆ, ಇದ್ ಹೇಗ್ ಮಾಡ್ದೆ?
ಇದು ಫಸ್ಟ್ ಸಿರಪ್ ಹಾಕೋಬೇಕು, ಶರ್ಬತ್ ಸಿರಪ್ಪು.
ನಾನಾರಿ ಶರ್ಬತ್ ಸಿರಪ್.
ಹ್ಮ್
ಆಮೇಲೆ ಚಿಯಾ ಸೀಡ್ಸ್ ಹಾಕ್ಬೇಕು, ಆಮೇಲೆ ನೀರ್ ಹಾಕ್ಬಿಟ್ಟು ಸ್ಪ್ರೈಟ್ ಹಾಕ್ಬೇಕು, ಆಮೇಲೆ ಮಿಕ್ಸ್ ಮಾಡ್ಬೇಕು.
ಹ್ಮ್ ಹ್ಮ್ ಓ, ಸೊ ಇದೆರಡು ಏನು, ಯಾವ ತರ ಡಿಶ್ ಇದು?
ಇದು ಎರಡು ಹೆಲ್ತಿ ಡಿಶ್.
ಓ, ಇದೆರಡು ಹೆಲ್ತಿ ಡಿಶ್?
ಹೌದು.
ಓಕೆ, ನಿನ್ ಪಪ್ಪನ್ ಜೊತೆ ಕುಕಿಂಗ್ ಮಾಡಿ ಎಂಜಾಯ್ ಮಾಡಿದ್ಯಾ?
ಹೌದು.
ಸೊ ಆಲ್ the best ನಿನಗೆ.
Thank you.
ಮಗಳು ಫುಲ್ಲು ಕಿಚನ್ ಸೇರ್ಕೊಂಡ್ಬಿಟ್ಟಿದ್ದಾರೆ, ತುಂಬಾ ಜೋರಾಗಿ ಮಾಡ್ತಾ ಇದಾರೆ. ಏನ್ ಮಾಡ್ತಾ ಇದಾರೆ ನೋಡೋಣ. ಏನ್ ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ರುಚಿ ಲೂರರ್ಸ್ ಅಂತ ಹೆಸರಲ್ಲಿ ಸ್ಯಾಂಡ್ವಿಚ್ ಮತ್ತೆ ಫಲೂದಾ ಮಾಡ್ತಾ ಇದೀವಿ.
ಹಾ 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 ಫಲೂಡಾ? ಓ ವಾವ್, ನನ್ favourite falooda.
Very nice.
So ನೀವೇನ್ ಹೆಲ್ಪ್ ಮಾಡಿದ್ರಿ ಪಪ್ಪಂಗೆ?
ಫಲೂದಾ ಮಾಡಿದ್ವಿ, ಲೈಕ್ ಫಲೂದಾಗೆಲ್ಲ ಸೆಟ್ ಮಾಡಿದ್ವಿ, ಜೆಲ್ಲೋ ಎಲ್ಲ ಮಾಡಿದ್ವಿ.
ಓ ಓ ನೀನೇನ್ ಮಾಡ್ದೆ ಹೆಲ್ಪ್?
ನಾನು ಎಲ್ಲರಿಗೂ ಫಲೂದಾ ಮಾಡ್ಕೊಟ್ಟೆ.
ಓ, ನೀನ್ ಎಲ್ಲರಿಗೂ ಫಲೂಡಾ ಸರ್ವ್ ಮಾಡ್ತೀಯಾ? ಓ ಸೂಪರ್, ಆಲ್ the best ನಿಮ್ಗೆ. ನನಗಂತೂ ತಿನ್ಬೇಕು ಅನ್ಸ್ತಾ ಇದೆ. ಆದಷ್ಟು ಆಗಿದ ತಕ್ಷಣ ಕರೀರಿ, ನಾನು ಫಸ್ಟ್ ಬಂದು ಟೇಸ್ಟ್ ಮಾಡ್ತೀನಿ.
Thank you.
Thank you, all the best.
So basically ನಾವು ನಮ್ಮ ಬೇಲ್ಪುರಿ ಮಾಡಿದ್ವಿ. ಅದರಲ್ಲಿ ingredients basically onion, tomato.
Gojo Cool Joint.
Gowda cool joint C E O ಯಾರು?
C E O Gamani Gowda Venki Gowda.
ನಿಮ್ಮ ಅಮ್ಮನ ರೋಲ್ ಇಲ್ಲಿ Krish Kannadathi ಅವರು?
ಏನೂ ಇಲ್ಲ.
ಏನು ಇಲ್ವಾ? ನಿಮ್ಮ ಅಪ್ಪನ ರೋಲು?
ನಮ್ಮ ಅಪ್ಪಂಗೆಲ್ಲ ರೋಲು.
ಮನೇಲಿ ಹಂಗೇನಾ?
ಇಲ್ಲ, ನಮ್ಮಮ್ಮಂದು.
ಮನೇಲಿ ಯಾರು ರೋಲು? ಗೌಡ್ರು
ಗೌಡ ಕೂಲ್ ಜಾಯಿಂಟ್.
ನೀನ್ ಮಾಡಿ
ಅದು ಆಮೇಲೆ ನಾನಾರಿ ಶರ್ಬತ್ ಮಾಡಿದ್ದೀನಿ.
ಹೇಗ್ ಮಾಡ್ದೆ ಕಾರ್ನ್ ಸಾಲಿಡ್ ಹೇಳು.
ಕಾರ್ನ್ ಸ್ಯಾಲಡಲ್ಲಿ ಫಸ್ಟು ಕಾರ್ನ್ ಹಾಕೋದು, ಆಮೇಲೆ ಕ್ಯಾರೆಟ್ ಹಾಕ್ಬಿಟ್ಟು, ಆಮೇಲೆ ಆನಿಯನ್ಸ್ ಹಾಕ್ಬಿಟ್ಟು, ಪೀನಟ್ಸ್ ಹಾಕ್ಬಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಆಮೇಲೆ ಅದೇನೋ ಹಾಕಿರೋದು, ಕೊತ್ತಂಬರಿ ಹಾಕಿರೋದು. ಆಮೇಲೆ ನಾನಾರಿ ಶರ್ಬತ್ಗೆ ಶರ್ಬತ್ ಸಿರಪ್ ಹಾಕ್ತೆ, ಆಮೇಲೆ ಚಿಯಾ ಸೀಡ್ಸ್ ಹಾಕ್ತೆ, ಆಮೇಲೆ ನೀರು ಹಾಕ್ತೆ. ಅದೆರಡು ಹೆಲ್ತಿ ಡಿಶ್ಶು. ನಂಗೆ ಪ್ರೈಸ್ ಸಿಗ್ಲಿಲ್ಲ ಅಂದರೆ it's okay, ಆದರೆ ಪ್ರೈಸ್ ಸಿಕ್ಕರೆ ಖುಷಿ.
ನಾವು ಚಿಪ್ಸ್ ಜೊತೆ ತಿನ್ಬೋದು, ಇಲ್ಲಾಂದ್ರೆ ಹಾಗೂ ತಿನ್ಬೋದು ಸ್ಯಾಲಡ್ ಅದು. ಸೊ this are healthy foods. ತಿನ್ಬಿಟ್ಟು ಚೆನ್ನಾಗಿ ಹೆಲ್ತಿ ಆಗಿದೆ ಎಲ್ಲರೂ.
So we got the Anagha, come here, give them the kadak chatpata paneer. So ಇದು ಹೇಳಪ್ಪ, ಏನ್ ಮಾಡಿದ್ಯಾ ಅಲ್ಲಿಂದ?
Um, I took the tortilla and I rolled it up and then I put it in the air fryer, and then after that I put um, lettuce, then cucumber, tomatoes, and paneer and onions.
Yeah, thank you.
It was amazing. Wonderful. Strawberry mascarpone ಅಂತ. ಸೊ ಅದ್ರದ್ದು ಮಾಡಿದ Aarav did everything, so we gonna Aarav Aarav will talk about it.
Yeah, so for the bottom part, that's a French pastry. So then the white stuff is the, and then we put strawberries, apricots, and white chocolate with a homemade raspberry sauce.
So raspberry sauce is homemade.
Covering your covering your.